ಮರಳು ಹಾಗೂ ಕಲ್ಲು ಕ್ವಾರೆ ನಿಲ್ಲಿಸುವಂತೆ ನಾವು ಎಲ್ಲೂ ಹೇಳಿಲ್ಲ. ಅಧಿಕಾರಿಗಳೇ ಅಮಾಯಕರಿಗೆ ತೊಂದರೆ ಕೊಡಬೇಡಿ. ತಾರತಮ್ಯ ಮಾಡದೆ ತಮ್ಮ ಕಾರ್ಯನಿರ್ವಹಿಸಿ. ಇಲ್ಲದಿದ್ದರೆ ಅಂತಹ ಅಧಿಕಾರಿಗಳ ವಿರುದ್ಧ ಪಕ್ಷಾತೀತವಾಗಿ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ.
ನಾವು ಹೇಳಿ ಬಂದಿರೋದನ್ನೇ ಸೊ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ ಈ ಕೆಲವೊಂದಿಷ್ಟು ಜನ ಕಲ್ಕೊರೆ ಮಾಲೀಕರು ಯಾರು, ಈ ಬಲಾಢ್ಯರು ಎಲ್ಲ ಸೇರಿ, ಏ ಇಲ್ಲ ಕ ಹೋಗಿ ಕಲ್ಕೊರೆ ಮತ್ತು ಮರಳು ನಡಿಬಾರ್ದು ಅಂತ ಹೋಗಿ ಹೇಳಿ ಬಂದರೆ ಅಂತ. ನಾವು ಖಂಡಿತ ಒಳಗಡೆ ಎಸ್ ಪಿ ಅವ್ರಿಗೆ ಹೇಳಿದ್ದು ನಾವು ಅದನ್ನೇ, ಮಾಧ್ಯಮಗಳಲ್ಲಿ ಹೇಳಿರೋದು ಅದನ್ನೇ. ನಮಗೆ ಇಲ್ಲಿ ಅವ್ರ ಪರವಾಗಿ ಇರೋರು ನಾವೆಲ್ಲರೂ, ಬಿ ಜೆ ಪಿ ಪಕ್ಷದ ಎಲ್ಲರೂ ಸಹ ನಾವು ಅದು ಯಾಕೆ ಅವ್ರ ಪರವಾಗಿದ್ದು ಅಂದರೆ ಅಲ್ಲೆಲ್ಲರೂ ಸಹ ಸಣ್ಣ ವರ್ಗದವರು ಎಲ್ಲ ಒಂದು ಮರಳು ದಂಧೆ ಒಂದು ಲಾರಿ ಮಾಡ್ಕೊಂಡಿದ್ದಾರೆ, ಮತ್ತು ಕಲ್ಕೊರೆಯವರು ಅಷ್ಟೇ. ಅದಕ್ಕೆ ಎಲ್ಲ ಪಕ್ಷದವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಪಕ್ಷ ಹೊರತುಪಡಿಸಿದ್ದವರು ಇದ್ದಾರೆ. ಆ ದೃಷ್ಟಿಯಿಂದ ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣದಿಂದ ಅವ್ರಿಗೆ ಮನವಿ ಮಾಡಿದ್ವಿ. ನಮ್ಮ ಮುಂದಿನ ನಿಲುವು ಅಷ್ಟೇ, ಎಲ್ಲ ಪಕ್ಷದವರು ಸಹ ಯಾರೇ ಮಾಡಿದ್ರು ಸಹ ಅದರ ಬಲಾಢ್ಯರಿಗೊಂದು ಮತ್ತು ಅಮಾಯಕರಿಗೊಂದು ಆಗಬಾರ್ದು, ಅವರು ಅವ್ರಿಗೆ ದೌರ್ಜನ್ಯಕ್ಕೆ ಒಳಗಾಗಬಾರ್ದು. ಅದು ಅವ್ರ ಪರವಾಗಿ ನಾವು ಇದು ಅನ್ನೋದಕ್ಕಾಗಿ ಅಧಿಕಾರಿಗಳಿಗೆ ಈ ರೀತಿಯ ನಿಮ್ಮ ಅಧಿಕಾರಿಗಳ ಮುಖಾಂತರ ಧೋರಣೆ ನಡೆದರೆ ನಾವು ಜನರ ಪರವಾಗಿ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತೆ ಅಂತ ಅವ್ರ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಇನ್ನೂ ಒಂದು ಸರಿ ಸಂಸದರ ಮುಖಾಂತರ, ಮಾಜಿ ಸಚಿವರ ಮುಖಾಂತರ ಇನ್ನೊಂದು ಸರಿ ನಾವು ಗಮನಕ್ಕೆ ತಂದು ಇನ್ನೂ ಒಂದು ವೇಳೆ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ರೀತಿ ಮಾಡಬೇಕು, ಇವ್ರು ಯಾವ ರೀತಿ ರಕ್ಷಣೆ ಕೊಡಬೇಕು ಅನ್ನೋದನ್ನ ನಾವು ಹೋರಾಟ ಮಾಡಿ ಅವ್ರಿಗೆ ರಕ್ಷಣೆ ಕೊಡ್ತೀವಿ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಡೆಯುತ್ತಿರುವ ಮರಳು ಹಾಗೂ ಕಲ್ಲು ಕ್ವಾರೆ ನಡೆಸುತ್ತಿರುವವರ ಮೇಲೆ ತಾರತಮ್ಯ ಮಾಡುವ ಮೂಲಕ ಕಾನೂನು ಕ್ರಮ ಜರುಗಿಸುತ್ತಿರುವುದು ವಿಷಾದನೀಯ ಎಂದು ತಿಳಿಸಿದರು.
ವಿಷಯ ಏನು ಅಂದರೆ, ಮೊನ್ನೆ ಒಂದು ಮಾಜಿ ಸಚಿವರು ಮತ್ತು ಬಿ ಜೆ ಪಿಯ ರಾಜ್ಯ ಉಪಾಧ್ಯಕ್ಷರಾದಂಥ ಹಾಲಪ್ಪನವರು ನಾವೆಲ್ಲರೂ ಹೋಗಿ ಒಂದು ಎಸ್ ಪಿ ಅವರು ಒಂದು ಗಮನಕ್ಕೆ ತಂದು, ಏನಪ್ಪ ಅಂದರೆ ಇಲ್ಲಿ ಡಿ ಸಿ ಅವ್ರ ಗಮನಕ್ಕೆ ತರಕ್ಕೆ ಅಂತ ಹೋಗಿದ್ವು. ಅದೇ ಡಿ ಸಿ ಅವರು ಮೊನ್ನೆ ಇದ್ದಿರಲಿಲ್ಲ. ಈ ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಒಂದು ಕಡೆ ಈ ಮರಳು ಮತ್ತು ಕಲ್ಕ್ವಾರೆಗಳು ನಾವು ಅದನ್ನು ನಡಿಬಾರ್ದು ಅಂತ ಹೇಳಕ್ಕೆ ಹೋದಾರಲ್ಲ, ಅಲ್ಲಿ ನಡಿ ಕಲ್ಕ್ವಾರೆಗಳು ಮತ್ತು ಮರಳು ನಡಿಬೇಕು ಬೇಕು. ಆದರೆ ಇಲ್ಲಿ ತಾರತಮ್ಯಗಳು ನಡೀತಾ ಇದ್ದಾವೆ. ತಾರತಮ್ಯಗಳು ಅಂದರೆ ಶಾಸಕರು ಬೆಂಬಲಿಗರಿಗೊಂದು ಮತ್ತು ಇತರರಿಗೊಂದು ಕಾನೂನು, ಅದು ಆಗಬಾರ್ದು. ಮತ್ತು ಬಲಾಢ್ಯರಿಗೊಂದು ಪಾಪ ಅಮಾಯಕರಿಗೊಂದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಅವ್ರ ಗಮನಕ್ಕೆ ತರಕ್ಕೆ ಅಂತ ಹೋಗಿರೋದು, ಗಮನಕ್ಕೆ ತಂದಿರೋದು ಅದೇ ರೀತಿಯಲ್ಲಿ. ಅದು ನಾವು ಮೀಡಿಯಾದಲ್ಲಿ ಸಮೇತನೂ ನೀವು ನೋಡಿದ್ದೀರಿ, ನಾವು ಹೇಳಿರೋದು ಅದೇ ಅದೇ ರೀತಿಯಲ್ಲಿ. ಆದರೆ ಕೆಲವು ಪತ್ರಿಕೆಗಳಲ್ಲಿ ಏನಾಗಿದೆ ಅಂದರೆ, ನಾನು ನಿನ್ನೆ ನೋಡಿದೆ ಕೆಲವು ಪತ್ರಿಕೆಗಳಲ್ಲಿ ಅವರಿಗೂ ತಪ್ಪು ಒಂದು ಎಲ್ಲ ಒಂದು ಕಡೆ ಅಲ್ಲಿ ಒಳಗಡೆ ನಾವು ಎಸ್ ಪಿ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ಪತ್ರಿಕೆ ಬರೋದು ಲೇಟ್ ಆಯ್ತು ಅದು. ಹಾಗಾಗಿ ಇಲ್ಲ ಒಂದು ಕೆಲವೊಂದೊಂದು ಎರಡು ಪತ್ರಿಕೆಯಲ್ಲಿ ಒಂದು ಪತ್ರಿಕೆಯಲ್ಲಿ ಸ್ವಲ್ಪ ತಪ್ಪಾಗಿ ಬಂದಿದೆ. ಏನಾಗಿದೆ ಅಂದರೆ, ಅಕ್ರಮ ಗಣಿಗಾರಿಕೆ ಮರಳು ಮತ್ತು ಕಲ್ಲು ಕ್ವಾರೆ ನಿಲ್ಸೋಕ್ಕೆ ಬಂದು ಮನವಿ ಮಾಡಿದರು ಅಂತೇಳಿ ಅದು ತಪ್ಪು. ನಾವು ಕಲ್ಲು ಕ್ವಾರೆ ಮತ್ತು ಮರಳು ಏನು ಸರಬರಾಜು ಮಾಡ್ತಾರೆ ಅವ್ರ ಪರವಾಗೇ ಇರೋದು, ಅವ್ರ ಪರವಾಗೇ ಹೋಗಿರೋದು. ಆದರೆ ಕೆಲವು ಎಲ್ಲರೂ ಸಹ ರಾಯಲ್ಟಿ ಕಟ್ಟೆ ಕಲ್ಕೊರೆ ಮಾಡ್ತಾಯಿಲ್ಲ, ರಾಯಲ್ಟಿ ತಗೊಂಡೇ ಮರಳು ಹೊಡಿತಾ ಇಲ್ಲ. ಯಾರೋ ಪಾಪ ಬದುಕಿಗೋಸ್ಕರ ಅಲ್ಲಿ ಹಳ್ಳ ಕೊಳ್ಳದಲ್ಲಿ ಬೀರ ಇದ್ದಂಥ ಮರಳುಗಳನ್ನು ತಗೊಂಡು ಅಲ್ಲೇ ಲೋಕಲ್ಲು ಸಾಗಿಸ್ತಾರೆ. ಮತ್ತು ಇಲ್ಲಿ ಜಂಬಿಡಿಕೆ ಅಂತ ಬಂದಾಗಲೂ ಸಹ ಪಾಪ ಅವ್ರ ಸ್ವಾಧೀನದಲ್ಲಿರೋಂಥ ಖಾತೆ ಲ್ಯಾಂಡಲ್ಲಿ ಒಂದಿಷ್ಟು ರಾಯಲ್ಟಿ ಇಲ್ಲದೆ ಮುಂಚಿಂದನೂ ಪಾಪ ಮಾಡ್ಕೊಂಬಂದಿದ್ದಾರೆ ಕಲ್ಕೊರೆನ. ಆದರೂ ಅವ್ರಿಗೆ ಬೇರೆ ದಂಧೆ ಗೊತ್ತಿಲ್ಲ. ಆ ಕಲ್ಕೊರೆ ದಂಧೆ ಮಾಡ್ಕೊಂಡು ಅಲ್ಲೇ ಎಲ್ಲ ಸ್ಥಳೀಯವಾಗಿ ಒಂದಿಷ್ಟು ಕಲ್ಕೊ ತೆಗೆದು ಕೊಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಈಗ ಗ ರಾಯಲ್ಟಿ ಇದ್ದಂಥವ್ರು ಏನು ಬರೀ ರಾಯಲ್ಟಿ ಇದ್ದಲ್ಲೇ ಕಲ್ಕೊಯ್ದಾರೆ ಅಂತ ನಾವು ಹೇಳೋಕ್ಕೂ ಆಗಲ್ಲ. ಅವರು ಸಾಕಷ್ಟು ರಾಯಲ್ಟಿ ಇಲ್ಲದೆ ಅಂಥ ಜಾಗದಲ್ಲೂ ಕೊಯ್ದಿದ್ದಾರೆ. ಹಾಗಾಗಿ ನಾವು ಹೇಳೋದೇನಪ್ಪ ಅಂದರೆ, ಯಾರಿಗೂ ಸಹ ಮರಳು ಹೊಡೆಯೋರಿಗೆ ಮತ್ತು ಕಲ್ಕೊರೆಯವರಿಗೆ ನೀವು ತೊಂದರೆ ಕೊಡ್ರಿ ಅಂತ ನಾವು ಹೇಳಿದ್ದಲ್ಲ. ಇಲ್ಲಿ ಎಲ್ಲರಿಗೂ ಒಂದೇ ಕಾನೂನಾಗಲಿ ಅಂತ. ಇಲ್ಲಿ ರಾಜಕೀಯ ಪ್ರಭಾವಿಗಳಿಗೊಂದು, ಪಾಪ ರಾಜಕೀಯ ಪ್ರಭಾವ ಇಲ್ಲದರಿಗೊಂದು, ಮತ್ತು ಬಿ ಜೆ ಪಿಯವರಿಗೊಂದು, ಮತ್ತು ಕಾಂಗ್ರೆಸ್ನವರಿಗೊಂದು ಆಗಬಾರ್ದು ಅನ್ನೋದೊಂದೇ ನಮ್ಮ ಉದ್ದೇಶ. ಹಿಂದೆ ಕಾಗೋಡು ತಿಮ್ಮಪ್ಪನವ್ರು ಇದ್ದಾಗಲೂ ಸಹ ನಾವು ಜೊತೆಗಿದ್ದು, ಮೊನ್ನೆ ಹಾಲಪ್ಪನವ್ರು ಇದ್ದಾಗಲೂ ಸಹ, ನಾವು ಕಾಂಗ್ರೆಸ್ನಲ್ಲಿ ಇದ್ದಾಗಲೂ ಸಹ, ಹಾಲಪ್ಪನವ್ರು ಇದ್ದಾಗಲೂ ಸಹ ಬಿ ಜೆ ಪಿಯಲ್ಲಿ ಅವ್ರು ಗೆದ್ದಿದ್ರು, ಅವ್ರದ್ದೇ ಸರ್ಕಾರ ಇತ್ತು. ಈ ರೀತಿಯ ತಾರತಮ್ಯಗಳು ನಡೆದಿಲ್ಲ. ಅವ್ರವ್ರ ದಂಧೆ ಮಾಡ್ಕೊಂಡು ಅವ್ರು ಹೋಗ್ತಾಯಿದ್ರು. ಅದಕ್ಕೆ ಒಂದು ವೇಳೆ ರಾಯಲ್ಟಿ ಕಟ್ಟಿಲ್ಲ ಅಂತ ಹೇಳಿದ್ರೆ ಸಂದರ್ಭ ಬಂದಾಗ ಸಿಕ್ಕಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವ್ರಿಗೆ ಪೆನಾಲ್ಟಿ ಹಾಕೋರು, ಅದು ಅವ್ರದ್ದೇ ಆದಂಥ ಒಂದು ಕೆಲಸ ಅವ್ರು ಮಾಡ್ಕೊ ಹೋಗ್ತಾ ಇದ್ದರು. ಇಲ್ಲಿ ಯಾರು ರಾಜಕಾರಣಿಗಳು ಆ ಇಲಾಖೆ ಮೇಲೆ ಪ್ರಭಾವ ಬೀರ್ತಿಲ್ಲ. ಇವ್ರಿಗೆ ನೀವು ಪೆನಾಲ್ಟಿ ಹಾಕ್ಬೇಡ್ರಿ, ಇವ್ರಿಗೆ ನೀವು ಪೆನಾಲ್ಟಿ ಹಾಕ್ರಿ, ಜಾಸ್ತಿ ಹಾಕ್ರಿ, ಆಮೇಲೆ ಇವ್ರಿಗೆ ಬಿಡಬಾಡ್ರಿ ಅಂತೇಳಿ ಯಾರೂ ಸಹ ಇಲ್ಲಿನ ಶಾಸಕರಾಗಲಿ ಮಂತ್ರಿಗಳಾಗಲಿ ಪ್ರಭಾವ ಬೀರ್ತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈಗ ಒಂದು ಒಂದೂವರೆ ವರ್ಷದ ಈಚೆಗೆ ಈಗ ಇವ್ರು ಲಾರಿ ಹಿಡಿದ್ರಾಗ ಬಿ ಜೆ ಪಿಯವ್ರು ಹಿಡಿದ್ರೆ ಏ ಅವ್ರು ಬಿಡಲೇಬಾರ್ದ್ರಿ ಅಂತ ಹೇಳೋದು, ಅಥವಾ ನೀವು ಹೋಗಿ ಆ ಲಾರಿ ಹಿಡಿದು ಖಾಲಿ ಲಾರಿ ನೀವು ಮರಳು ತುಂಬ ಕೇಸ್ ಹಾಕ್ರಿ ಅನ್ನೋದು, ಅಥವಾ ಕ್ವಾರೆಗಳಿಗೆ ನೀವು ಅವ್ರ ಕ್ವಾರೆ ಹೋಗಿ ಸೀಜ್ ಮಾಡಿರಿ ಅಂತ ಹೇಳೋದು, ಅಧಿಕಾರಿಗಳ ಮುಖಾಂತರ ಇದನ್ನು ಮಾಡೋಂಥ ಕೆಲಸ ನಡೀತಿದೆ. ಅದು ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಈಗಲೂ ಸಹ ನಾವು ಹೆಂಗೆ ಅಂದರೆ, ರಾಯಲ್ಟಿ ಇದ್ದವ್ರದ್ದು ರಾಯಲ್ಟಿ ಇಲ್ಲದೆ ಇದ್ದವ್ರದ್ದು ಎಲ್ಲರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಧಿಕಾರಿಗಳು ತೊಂದರೆ ಕೊಟ್ಟರೆ. ಮತ್ತು ನಮ್ದೇನು ಅಂದರೆ, ಸರ್ಕಾರಿ ಲ್ಯಾಂಡು ಅಂದರೆ ಹೊಸ ಸಾಗುವಳಿ ಎಲ್ಲಾರು ಕಾಡಪ್ಪ, ಫಾರೆಸ್ಟ್ ಲ್ಯಾಂಡು ಅಥವಾ ರೆವಿನ್ಯೂ ಲ್ಯಾಂಡು ಹೊಸದಾಗಿ ಏನಾದ್ರು ಕಾಡು ಕಡಿದು ಈಗ ಕ್ವಾರೆ ಮಾಡ್ತಾ ಇದ್ದಾರೆ ಅಂದರೆ ಅದು ತಡೆ ಹಿಡೀರಿ, ನಾವು ಅದಕ್ಕೆ ಅಲ್ಲ ಅನ್ನಲ್ಲ. ಆದರೆ ಈಗ ಐವತ್ತು ವರ್ಷದಿಂದ ನೂರು ವರ್ಷದಿಂದ ಅವ್ರ ಸ್ವಾಧೀನದಲ್ಲಿರುತ್ತೆ, ಕಾರಣಾಂತರಗಳಿಂದ ಅವ್ರಿಗೆ ಮಂಜೂರು ಮಾಡೋಕ್ಕಾಗಿಲ್ಲ, ಅಥವಾ ಮಂಜೂರಾಗಿದೆ ಅವ್ರಿಗೆ ಪೋಡಿ ಆಗಿಲ್ಲ. ಈ ಕಾರಣಕ್ಕೋಸ್ಕರ ಇವರು ಬೇರೆ ಪಾರ್ಟಿ ಅನ್ನೋದಕ್ಕೆ ಒಂದೇ ಕಾರಣಕ್ಕೋಸ್ಕರ ಅವ್ರಿಗೆ ಬೇರೆ ಬೇರೆ ಕಾರಣಗಳು ಹೇಳಿ ಫಾರೆಸ್ಟ್ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು, ಗಣಿ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಹೋಗಿ ಅವ್ರಿಗೆ ತೊಂದರೆ ಕೊಡೋದು, ಕ್ವಾರೆ ನಿಲ್ಲಿಸ್ತಾರೆ. ಅದೇ ಪ್ರಭಾವಿಗಳು ಏನು ಇಲ್ಲದೆ ಹೋದ್ರೆ ಅಲ್ಲಿ ಕ್ವಾರೆ ಕೊಯ್ದ್ರು ಸಮೇತ ಅಲ್ಲಿ ಅವರು ನೋಡಿದ್ರೆ ನೋಡಿದಂಗೆ ವಾಪಸ್ ಬರ್ತಾರೆ. ಓಲೈಸೋಕ್ಕೋಸ್ಕರ ನಿಮ್ಮನ್ನು ವರ್ಗಾವಣೆ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ತಾವು ಅಮಾಯಕರಿಗೆ ತೊಂದರೆ ಕೊಡಬೇಡ್ರಿ. ಯಾಕಂದರೆ ಇಷ್ಟು ವರ್ಷ ನಾನು ನಡ್ಕೊಂಬಂದಿದ್ದೆ, ಜಂಬಿಡಿಕೆ ಕ್ವಾರೆನೂ ನಡ್ಕೊಂಬಂದಿದ್ದೆ, ಮರಳು ಗಾರಿಕೆನೂ ನಡ್ಕೊಂಬಂದಿದ್ದೆ. ಮರಳು ಮತ್ತು ಜಂಬಿಡಿಕೆಯನ್ನು ಯಾವುದೋ ಹೊರ ರಾಜ್ಯಕ್ಕೆ ಕಳಿಸ್ತಾ ಇಲ್ಲ ಅಥವಾ ಹೊರ ದೇಶಕ್ಕೆ ಕಳಿಸ್ತಾ ಇಲ್ಲ. ಅದು ಗಣಿ ಅಲ್ಲ, ಅದು ಅದು ಒಂದು ಸ್ಥಳೀಯವಾಗಿ ಇಲ್ಲಿ ಹೆಚ್ಚು ಅಂದರೆ ಒಂದು ಶಿವಮೊಗ್ಗ ಜಿಲ್ಲೆ ಒಳಗೆ ಹೋಗ್ಬೋದು. ಅದು ಯಾರಿಗೆ? ಅದು ಆಶ್ರಯ ಮನೆ ಕಟ್ಟೋರಿಗೂ ಬೇಕಾಗಿರ್ಬೋದು, ದೊಡ್ಡ ಮನೆ ಕಟ್ಟೋರಿಗೂ ಬೇಕಾಗಿರ್ಬೋದು. ಈ ಥರ ಸಾರ್ವಜನಿಕ ಬೇಕಾದಂಥ ಬಳಕೆಯಾದಂಥ ವಸ್ತು ಅದು. ಅದನ್ನು ಎಲ್ಲ ಒಂದು ಕಡೆ ಇವತ್ತಿನ ರಾಜಕಾರಣಿಗಳು ನಮ್ಮ ಹಿಂದೆ ಓಡಾಡಲ್ಲ ಅಥವಾ ನಮ್ಮ ವಿರುದ್ಧ ಇದ್ದಾರೆ ಅವರು, ಬೇರೆ ಪಕ್ಷದಂತ ಒಂದೇ ಕಾರಣಕ್ಕೋಸ್ಕರ ಅವ್ರನ್ನ ಅಧಿಕಾರಿಗಳ ಮುಖಾಂತರ ತಾವು ಈ ರೀತಿಯ ತೊಂದರೆ ಕೊಡೋದು, ಕಿರುಕುಳ ಕೊಡೋದು ಇದೆಯಲ್ಲ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನೇ ಅನಾಹುತಗಳಾದರೂ ಸಹ ಅದಕ್ಕೆ ಈ ಆಡಳಿತ ನಡೆಸಂತಾರೆ ಹೊಣೆ ಹಾಕಬೇಕಾಗುತ್ತೆ ಮತ್ತು ಅಧಿಕಾರಿಗಳಿಂದ ನಾವು ಹೊಣೆ ಮಾಡಬೇಕಾಗುತ್ತೆ. ಯಾಕಂದರೆ ಪಾಪ ಸಾಲ ಮಾಡಿ ಇವತ್ತು ನಿರುದ್ಯೋಗ ಸೃಷ್ಟಿಯಾಗಿದೆ, ಉದ್ಯೋಗಗಳಿಲ್ಲ. ಅದಕ್ಕೆ ಹಲವಾರು ರೀತಿಯಲ್ಲಿ ಪಾಪ ಅವರು ಒಂದು ಉದ್ಯೋಗ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಒಂದು ಲಾರಿ ಹಿಡ್ಕೊಂಡ್ರೆ ಒಂದು ಹತ್ತು ಜನ ಬದುಕ್ತಾರೆ, ಇನ್ನೊಂದು ಕಲ್ಕೊರೆ ಮಾಡಿದ್ರೆ ಒಂದು ಹದಿನೈದು ಇಪ್ಪತ್ತು ಜನ ಒಂದು ಕಲ್ಕೊರೆಯಿಂದ ಬದುಕ್ತಾರೆ ಕೂಲಿ ಕಾರ್ಮಿಕರು. ಆದರೆ ಅದಕ್ಕೆ ನೀವು ತೊಂದರೆ ಕೊಡೋ ಅಂಥ ಕೆಲಸ ಮಾಡಬಾರ್ದು ಅನ್ನೋದೇ ನಾವು ಈ ಮೂಲಕ ಹೇಳೋದು. ನಿನ್ನೆ ನಮ್ಮ ಮಾಜಿ ಸಚಿವರು ನಾವು ಹೋಗಿ ಹೇಳಿರೋದು ಅಧಿಕಾರಿಗಳಿಗೆ ಇದೇ ಇದೇ ವಿಷಯನ
ಹಲವು ಇಲಾಖೆಯ ಕೆಲವು ಅಧಿಕಾರಿಗಳು ಕಾನೂನುಬದ್ಧವಾಗಿ ಕೆಲಸ ಮಾಡುತ್ತಿದ್ದಾರಾ? ನಿಮ್ಮಲ್ಲಿ ಲೋಪದೋಷಗಳು ಇಲ್ಲವೇ? ಹಲವಾರು ಲೋಪದೋಷಗಳಿದ್ದಾವೆ ಎಂದು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ವಾಗ್ವಾದ ನಡೆಸಿದ ರತ್ನಾಕರ ವನಗೋಡು.
ಉದ್ದೇಶ. ಆದರೆ ಇಲ್ಲಿ ಈ ಅಧಿಕಾರಿಗಳು ನಾನು ಹೇಳೋದು ಕೆಲವು, ಎಲ್ಲರೂ ಅಲ್ಲ ಪಾಪ, ಎಲ್ಲರೂ ಅಧಿಕಾರಿಗಳು ಕೆಲವು ಒಳ್ಳೆಯವರಿದ್ದಾರೆ. ಕೆಲವೊಂದಿಷ್ಟು ಅಧಿಕಾರಿಗಳು ಎಲ್ಲ ಇಲಾಖೆಯಲ್ಲೂ ನಾನು ಹೇಳಿದ್ದು ಎಲ್ಲ ಇಲಾಖೆಯಲ್ಲೂ ಇದ್ದಾರೆ. ಆದರೆ ತಾವು ಏನಾದ್ರು ಭಾಳ ನೀಟಾಗಿ ಅಷ್ಟೇ ಕಾನೂನುಬದ್ಧವಾಗಿ ಕೆಲಸ ಮಾಡ್ತಿದ್ರೆ ತಮ್ಮ ಒಂದು ಲೋಪದೋಷಗಳಿರಲ್ವ? ನಿಮ್ಮವೇ ಲೋಪದೋಷಗಳು ಹಲವಾರು ಇದ್ದಾವೆ. ಆದರೆ ಒಬ್ಬ ಬಡವ ಏನೋ ಬದುಕಕ್ಕೋಸ್ಕರ ಎಲ್ಲ ಒಂದು ಟ್ರಿಪ್ ಮರಳು ತುಮ್ಕಿ ಬರ್ತಾನೆ ಅಥವಾ ಯಾವುದೋ ಒಂದು ಅವ್ರ ಸ್ವಂತ ಜಾಗದಲ್ಲಿ ಖಾತೆ ಖಾತೆ ಜಾಗದಲ್ಲಿ ಕಲ್ಲು ಕೊಯ್ತಾನೆ ಅಂದರೆ ಅದಕ್ಕೆ ಹೋಗಿ ಇದು ಇನ್ಲೀಗಲ್ಲು, ಇದು ಲೀಗಲ್ ಅಲ್ಲ ಅಂತ ಹೋಗ್ತೀರಿ. ಆದರೆ ನೀವು ಲೀಗಲ್ ಆಗಿದ್ದೀರಾ ಈ ತಾಲೂಕಲ್ಲಿ ಅಷ್ಟು? ನೀವು ಇದು ನೀವು ನಿಮ್ಮ ಆತ್ಮಸಾಕ್ಷಿಯೇ ನಿಮ್ಮ ಪ್ರಶ್ನೆ ಮಾಡ್ಕೊಳ್ರಿ. ಅಲ್ಲಿ ಡಿ ಸಿ ಅವ್ರ ಸಮ್ಮುಖದಲ್ಲಿ ಎಲ್ಲ ಇಲಾಖೆಯನ್ನು ಕರೆದು ಅವರಿಗೆ ತಾವು ಈ ರೀತಿಯ ಧೋರಣೆ ಮಾಡಬಾರ್ದು ಅಂದರೆ ಕೆಳ ಹಂತದ ಅಧಿಕಾರಿಗಳು ಅವ್ರಿಗೆ ನೀವು ಬೇರೆ ನಿರ್ದೇಶನ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ತಾರತಮ್ಯಗಳು ಧೋರಣೆ ಆಗಬಾರ್ದು ಅನ್ನೋದಕ್ಕಾಗಿ ತಾವು ಮಾಹಿತಿ ಕೊಡಬೇಕು ಅನ್ನೋದನ್ನ ಒಂದು ಮೀಟಿಂಗ್ ಮಾಡಿ ಹೇಳೋಣ ಅಂತ ಹೇಳಿದರೆ ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಇದು ಆಯು ಹೊರತುಪಡಿಸು ಈ ಕೆಳ ಹಂತದ ಅಧಿಕಾರಿಗಳು ಏನಾದ್ರು ಒಂದು ವೇಳೆ ಯಾರನ್ನ ಓಲೈಸೋಕ್ಕೋಸ್ಕರ ಈ ರೀತಿಯ ತೊಂದರೆ ಕೊಟ್ಟರೆ, ನಾನು ಹೇಳೋದು ಕಾಂಗ್ರೆಸ್ ಬಿ ಜೆ ಪಿ ಅಂತಲ್ಲ, ಎಲ್ಲರಿಗೂ ನಾನು ಎಲ್ಲ ಪಕ್ಷದವರಿಗೂ ಸಹ ಎಲ್ಲರೂ ತೊಂದರೆ ಕೊಟ್ಟರೆ ನಾವು ಇದರ ವಿರುದ್ಧ ಈ ಮುಂದಿನ ಜನವರಿ ತಿಂಗಳಲ್ಲಿ ಬೃಹತ್ ಒಂದು ಹೋರಾಟವನ್ನು ಡಿ ಸಿ ಆಫೀಸ್ ಎದುರುಗಡೆ ಅಥವಾ ಎ ಸಿ ಆಫೀಸ್ ಎದುರುಗಡೆ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳೋವರೆಗೂ ನಾವು ಹೋರಾಟ ಮಾಡೋ ಅಂಥದ್ದು ಅನಿವಾರ್ಯ ಆಗುತ್ತದೆ. ಇಲ್ಲಿ ಏನಾಗಿದೆ ಅಂದರೆ, ಆಡಳಿತ ಇರೋಂಥ ಪಕ್ಷದಲ್ಲೂ ಸಹ ಅಲ್ಲಿ ಎರಡು ಎರಡು ಪಕ್ಷ ಆದಂಗೆ ಆಗಿದೆ. ಅವ್ರ ವಿರುದ್ಧ ಇವ್ರು ಹೇಳೋದು, ಇವ್ರ ವಿರುದ್ಧ ಅವ್ರು ಹೇಳೋದು, ಈ ರೀತಿಗಳು ಆಗಬಾರ್ದು. ನೀವು ದಂಧೆ ಮಾಡೋ ಅಂಥದ್ದು ಮರಳು ಮಾಡೋರಾಗಲಿ ಅಥವಾ ಕಲ್ಕೊರೆ ಮಾಡೋರಾಗಲಿ ಎಲ್ಲರೂ ಬದುಕಬೇಕು ಅನ್ನೋ ಇದು ಮಾಡಿ ನಿಮ್ಮ ನಿಮ್ಮ ಶಕ್ತಿ ಮೇಲೆ ನೀವು ಮಾಡ್ಕೋಗ್ರಿ. ಅಧಿಕಾರಿಗಳನ್ನು ಸಹ, ಅಧಿಕಾರಿಗಳು ಬಂದರೆ ಒಂದು ವೇಳೆ ಇನ್ಲೀಗಲ್ ಇದ್ದರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಏನೋ ಸಣ್ಣ ಪುಟ್ಟ ಪೆನಾಲ್ಟಿ ಇದ್ದರೆ ಹಾಕಿದರೆ ಕಟ್ಟಿರಿ ಅದನ್ನು. ನಾವು ಅವರಿಗೂ ಇಲ್ಲ ಅಧಿಕಾರಿಗಳಿಗೆ ನೀವು ಕ್ಯಾರೆ ಮಾಡಬೇಡ್ರಿ, ಇನ್ಲೀಗಲೇ ಮಾಡಿರಿ ಅಂತ ನಾವು ಹೇಳಲ್ಲ. ಆದರೆ ಇಲ್ಲಿ ಇನ್ಲೀಗಲ್ ಆಗಿ ನಡೀತಾ ಇದ್ದರೂ ಒಂದಿಷ್ಟು ಜನರಿಗೆ ಇವ್ರು ಕಣ್ಮುಚ್ಚಿ ಕೂತು, ಆದರೆ ಇನ್ನೊಂದಿಷ್ಟು ಜನರಿಗೆ ನೀವು ಇನ್ಲೀಗಲ್ ಅಂತ ಹೇಳೋದಿದೆಯಲ್ಲ, ಅದು ತಪ್ಪು ಅನ್ನೋದೇ ನಾವು ಈ ಮೂಲಕ ಹೇಳೋದು. ಹಾಗಾಗಿ ಈ ರೀತಿಯ ಇಲ್ಲಿ ಸಾಗರ ತಾಲೂಕಲ್ಲಿ ನಡೀತಾ ಇದೆ. ಹಿಂದೆಂದೂ ಸಹ ಈ ರೀತಿಯ ಧೋರಣೆ ನಡೆದಿಲ್ಲ. ಮತ್ತು.